ನಮಸ್ಕಾರ ಸ್ನೇಹಿತರೆ, welcome to my YouTube channel Shwetha's Diaries. So ಬೆಳಗ್ಗೆ ಬೆಳಗ್ಗೆನೇ ಏನು ಸ್ಟವೆಲ್ಲ ಪೂಜೆ ಮಾಡ್ತಾಯಿದ್ದೀನಿ ಅಂತ ನೋಡ್ತಾ ಇದ್ದೀರಾ. ಎಸ್, ಒಂದು ಹೊಸ ಸ್ಟವ್ ಬುಕ್ ಮಾಡಿದ್ವಿ, ಆ ಸ್ಟವ್ ಬಂದಿತ್ತು. ಹಾಗಾಗಿ ಫಸ್ಟು ಪೂಜೆ ಮಾಡಿ ಸ್ಟಾರ್ಟ್ ಮಾಡಬೇಕು ಅಂತಾರಲ್ಲ, ಸೊ ಹಾಗಾಗಿ ಇವಾಗ ಪೂಜೆ ಮಾಡಿ ನೋಡ್ತಾ ಇದ್ದೀನಿ. ಆ್ಯಂಡ್ ಇದು Wednesday, I was not feeling well, ಹುಷಾರಿರಲಿಲ್ಲ. ಬಟ್ ಅದು ಸ್ಟವ್ ಬಂದಿತ್ತಲ್ಲ ಅಂದ್ಬಿಟ್ಟು ನೀಟಾಗಿ ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಪೂಜೆ ಮಾಡ್ತಾಯಿದ್ದೀನಿ. ಸೊ ಫಸ್ಟ್ ಸ್ಟವ್ ಮೇಲೆ ಹಾಲು ಉಕ್ಸ್ಬೇಕು ಅಂದ್ಬಿಟ್ಟು ಹಾಲು ತರಿಸಿ ಇವಾಗ ಹಾಲು ಉಕ್ಸೋಣ. ಹೇ, ಸೊ ಹಾಲು ಉಕ್ಸ್ತು, ಎಕ್ಸೈಟೆಡ್. ಸೊ ನೋಡೋಣ ಏನು ಮಾಡೋದು ಇದರಲ್ಲಿ ಅಂತ. ಆ್ಯಂಡ್ ಇವತ್ತು ವೆಡ್ನೆಸ್ಡೇ ಸಾಯಂಕಾಲ ಆಯಿತು. ಆ್ಯಂಡ್ ಬೆಳಗ್ಗೆ ವಾಕ್ ಸ್ಟಾರ್ಟ್ ಮಾಡಿದೆ, ಬಟ್ ಹುಷಾರಿಲ್ಲ ಅಂತ ಮಾಡೋಕ್ಕಾಗಿಲ್ಲ. ಹಾಗಾಗಿ ಇವಾಗ ನನಗೆ ಅಡುಗೆ ಕೂಡ ಮಾಡೋಕ್ಕಾಗ್ತಾಯಿರಲಿಲ್ಲ. ಹಾಗಾಗಿ ಆಚೆಗಡೆ ತಿನ್ಕೊಂಬರೋಣ ಅಂತ ಹೋಗ್ತಾಯಿದ್ದೀವಿ. ಸೊ ಯಾವ ರೆಸ್ಟೋರೆಂಟ್ಗೆ ಹೋಗ್ತೀವಿ ಏನು ಅಂತ ಅಲ್ಲಿ ಶೋ you. So ನಾವು ನೆಗಡಿ ಆಗಿತ್ತಲ್ಲ, ಹಾಗಾಗಿ ನಂದ ಸೂಪ್ ಕುಡಿದ್ರೆ ಹೋಗುತ್ತೆ ಬನ್ನಿ ಅಂದ್ಬಿಟ್ಟು ಚೈನೀಸ್ ರೆಸ್ಟೋರೆಂಟ್ ಕರ್ಕೊಂಡೋಗಿದ್ವಿ, ಏಷ್ಯನ್ ಹೌಸ್ ಅಂತ. ಸೊ ಇದು ರೂಫ್ ಟಾಪಲ್ಲಿತ್ತು. ಸೊ ಹಾಗಾಗಿ it was a nice experience and food was okay okay. ನನಗೇನು ಅಷ್ಟೊಂದು ಇಷ್ಟ ಆಗಲಿಲ್ಲ, ಆ ಅಥೆಂಟಿಕ್ ಚೈನೀಸ್ ಟೇಸ್ಟ್ ಅಂತೂ ಬರಲಿಲ್ಲ, ಬಟ್ it was okay. ನಾನು ಸೂಪ್ ಕುಡಿಬೇಕಂತಲೇ ಮೇನ್ ರೀಸನ್ಗೆ ಹೋಗಿದ್ದು, ನೆಗಡಿ ಆಗಿತ್ತಲ್ಲ, ಸೊ ಸಾಲ್ಟ್ ಪೆಪ್ಪರಲ್ಲಿ ಜಾಸ್ತಿ ಇರುತ್ತೆ ಕುಡಿಯೋಣ ಅಂತಂದ್ವಿ. ಬಟ್ ನನಗೆ ಫುಡ್ ನನ್ನ ಒಪಿನಿಯನ್ ಪ್ರಕಾರ ಅಷ್ಟು ಚೈನೀಸ್ ಎಫೆಕ್ಟ್ ಕೊಡಲಿಲ್ಲ. It's okay. ನಾವೇನೇನು ಆರ್ಡ್ರ್ ಮಾಡಿದ್ವಿ ಅಂತ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ನೋಡಿ. So guys, welcome back. ನಾನು ಇವತ್ತು ವ್ಲಾಗ್ ತಿರ್ಗಾ ಫ್ರೈಡೇ ಕಂಟಿನ್ಯೂ ಮಾಡ್ತಿದ್ದೀನಿ. ಸೊ ಇವಾಗ ನೋಡ್ಬೋದು, ವೆಡ್ನೆಸ್ಡೇ ಆಚೆ ಹೋಗಿದ್ವಿ. ಆ್ಯಂಡ್ ಥರ್ಸ್ಡೇ ಅಂತೂ ಫುಲ್ಲು ಹುಷಾರಿಲ್ಲ, ಮೂಗೆಲ್ಲ ಬ್ಲಾಕ್ ಆಗಿಬಿಟ್ಟಿತ್ತು. ಸೊ ನೆನ್ನೆ ಏನು ಮಾಡಿಲ್ಲ, ಫುಲ್ ರೆಸ್ಟ್ ತೊಗೊಂಡು ಇವತ್ತು ತಿರ್ಗಾ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಅಮಾವಾಸ್ಯೆ ಬರೀತು. ಸೊ ಬೆಳಗ್ಗೆನೇ ಎದ್ದು ಪೂಜೆ ಎಲ್ಲ ಮಾಡಿ ನೋಡೋಣ ನಡಿ ಹೋಗಿ ತೋರ್ಸೋಣ. ಆ್ಯಂಡ್ ನೋಡಿ, ಫುಲ್ಲು ಕೋಲ್ಡ್ಗೆ ವಿಕ್ಸ್ ಎಲ್ಲ ಹಚ್ಚಿ ಫುಲ್ ಮೂಗತ್ರ ಎಲ್ಲ ಫುಲ್ ವೈಟ್ ವೈಟ್ ಪ್ಯಾಚ್ ಬಂದುಬಿಟ್ಟಿದೆ. And I am feeling better. ನಾವು ಸ್ಟೀಮೆಲ್ಲ ತೊಗೊಂಡಿದ್ದೀನಿ, I am feeling good. So ಬನ್ನಿ, without any further wait, let's get start. ಇವತ್ತು ಕೂಡ ನಿಮ್ಮ ಜೊತೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಏನಾಗುತ್ತೆ ಏನು ಪ್ರತಿಯೊಂದು ಅಪ್ಡೇಟ್ ಕೊಡ್ತೀನಿ. ಆ್ಯಂಡ್ ನಾಳೆ ಬೆಂಗಳೂರು ಕೂಡ ಹೋಗಬೇಕು, because ಅಕ್ಕಂಗೆ ಡ್ಯೂ ಡೇಟ್ ಕೊಟ್ಟಿದ್ದಾರೆ. So maybe tomorrow day after tomorrow delivery ಆಗೋ ಚಾನ್ಸಸ್ ತುಂಬ ಜಾಸ್ತಿ ಇದೆ. ಸೊ we need there. ಹಾಗಾಗಿ ನಾಳೆ ಬೆಂಗಳೂರು ಕೂಡ ಹೊರಡ್ತಾ ಇದ್ದೀವಿ. So let's start it, okay.
ಕೋಲ್ಡ್ ಆಗಿತ್ತಲ್ವ, ಹಾಗಾಗಿ ಹೇರ್ ಡ್ರೈಯರ್ ಬಿಟ್ಟು ಬಿಸಿಲಲ್ಲಿ ತಲೆ ಒಣಗಿಸ್ಕೊಳ್ಳೋಣ ಅಂದ್ಬಿಟ್ಟು ಇವಾಗ ಬಿಸಿಲಲ್ಲಿ ನಿಂತ್ಕೊಂಡಿದ್ದೀನಿ. It was feeling so good ಗೊತ್ತಾ. ಸ್ವಲ್ಪ ಬಿಸಿಲು ಬಿಸಿ ಬಿಸಿ ಚೆನ್ನಾಗಿತ್ತು. ಆ್ಯಂಡ್ ಮೀನ್ ವೈಲ್ ಇಲ್ಲಿ ಯಾರೋ ತೆಂಗಿನ ಮರ ಕ್ಲೀನ್ ಮಾಡೋಕ್ಕೆ ಅಂತ ಬಂದಿದ್ದರು. ಸೊ ನಂದ ಅವ್ರ ಕೈ ಕ್ಲೀನ್ ಮಾಡಿಸಿದ್ರು. ತುಂಬ ಬೆಳೆದ್ಬಿಟ್ಟಿತ್ತು. ಆ್ಯಂಡ್ ರೋಡಲ್ಲೆಲ್ಲ ಅಂತೂ ಹಂಗಂಗೆ ಕಾಯಿ ಬೀಳ್ತಾಯಿತ್ತು. ಹಾಗಾಗಿ it's important like 5 ಮಂತ್ಸ್ಗೊಂದ್ಸರಿ, 6 ಮಂತ್ಸ್ಗೊಂದ್ಸರಿ ಈ ಥರ ತೆಂಗಿನ ಮರ ಇದ್ದರೆ ಕ್ಲೀನ್ ಮಾಡಿಸ್ತಾ ಇದ್ದರೆ it is good. So ತುಂಬ ನೀಟಾಗಿ ಕ್ಲೀನ್ ಮಾಡ್ಕೊಂಡ್ರು. ಪರ್ ಮರಕ್ಕೆ 250 ರುಪೀಸನ್ನು ಚಾರ್ಜ್ ಮಾಡಿದ್ರು ಅನ್ಸುತ್ತೆ ಇವರು. ಆ್ಯಂಡ್ ನಂದ ನನಗೋಸ್ಕರ ಇಲ್ಲಿ ಕ್ಲಿಪ್ಪಿಂಗ್ಸ್ ತಗೊಳ್ಳಿ ಅಂತ ಹೇಳಿದೆ, ಹಾಗಾಗಿ ಕ್ಲಿಪ್ಪಿಂಗ್ಸ್ನ ತಗೊಳ್ತಾ ಇದ್ದಾರೆ.
ಸೊ ಟೈಮ್ ಇವಾಗ ಆಗಿದೆ 11:40 ಆಯಿತು. ನಿಕ್ಕಿ ಇನ್ನೇನು ಬರ್ತಾನೆ, ಅವನಿಗೆ ಅಡುಗೆ ಮಾಡಬೇಕು. ಇನ್ನು ಬ್ರೇಕ್ಫಾಸ್ಟ್ ಮಾಡಿಲ್ಲ, ಇವಾಗ ಬ್ರೇಕ್ಫಾಸ್ಟ್ ಮಾಡಿ ಆಮೇಲೆ ನಿಕ್ಕಿಗೆ ಏನು ಮಾಡೋದು ನೋಡೋಣ. ಓಕೆ, ಹೊಟ್ಟೆ ಹಸಿತಿದೆ. So let's eat my breakfast ನಾವು.
ಸೊ ಹುಷಾರಿಲ್ಲ ಅಂತ ಕಿಚಡಿ ತಿಂತಾ ಇದ್ದೀನಿ. ಆ್ಯಂಡ್ ನಂಗೆ ಕಿಚಡಿ ತುಪ್ಪ ಇಲ್ದಂಗೆ ತಿನ್ನೋಕ್ಕಾಗೋದೇ ಇಲ್ಲ. ಸೊ ನಾವು let's eat. ಹುಷಾರು ತಪ್ಪಿಟ್ರೆ ಒಂದ್ಸಲ ಟೇಸ್ಟ್ ಬಡ್ಸ್ ಎಲ್ಲ ಟೇಸ್ಟಾಗಿ ಚೇಂಜ್ ಆಗಿಬಿಡುತ್ತೆ. ಅವಾಗ ಈ ಕಿಚಡಿನೇ ಬೆಸ್ಟ್ ಅನ್ಸುತ್ತಪ್ಪ. ನೋಡಿ, ಫಾರ್ the first time ನಾನು ಮೊಸರು ಮಾಡಿರೋದು. ಗಟ್ಟಿ ಬಂದಿಲ್ಲ, ನೋಡ್ಬೇಕೇನಾಗಿದೆ ಅಂತ. ಸೊ ಆಲ್ಮೋಸ್ಟ್ ಗಟ್ಟಿ ಆಗಿದೆ, ನೋಡೋಣ.
ಫಸ್ಟ್ ಟೈಮ್ ಮೊಸರು ಮಾಡಿರೋದು, ಮಜ್ಜಿಗೆ ಸ್ಮೆಲ್ ಬರ್ತಾ ಇದೆ ಮೊಸರು. ಕೇಳ್ಬಿಟ್ಟೆ. ಸೊ ಇದರಲ್ಲಿ ಈಗ ಸಾಂಬಾರು ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ ಹೇಗೆ ಮಾಡ್ತೀನಿ ಅಂತ ಕೂಡ ತೋರಿಸ್ತೀನಿ ನಿಮಗೆ. ಯೂಶಲಿ ಮೊಸರು ಸಾರು ಎಲ್ಲರೂ ಮಾಡ್ತಾರೆ, ಇವತ್ತು ಯೂಟ್ಯೂಬ್ ನೋಡಿ ಒಂಥರ ಡಿಫ್ರೆಂಟಾಗಿ ಗ್ರೀನ್ ಕಲರ್ ಮೊಸರು ಸಾರು ಮಾಡೋಣ ಅಂತ ಇದ್ದೀನಿ. ಸೊ let's taste ಹೇಗಿರ್ತದೆ. ನಿಮ್ಗೆ ಕೂಡ ಫಸ್ಟ್ ಟೈಮ್ ರೆಸಿಪಿ ಶೇರ್ ಮಾಡ್ತಾ ಇರುತ್ತೆ. ಸೊ ಬನ್ನಿ ಶೇರ್ ಮಾಡ್ತೀನಿ, ನೋಡೋಣ.
ಆ್ಯಂಡ್ ಮಸಾಲೆ ರುಬ್ಕೊಳ್ಳೋಕ್ಕೆ ಫಸ್ಟು ಇಲ್ಲಿ ನಾನು ಅರ್ಧ ಈರುಳ್ಳಿ, ಒಂಚೂರು ಪುದೀನ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಕಾಯಿ, ಅರ್ಧ ಕಾಯಿ ತೊಗೊಂಡಿದ್ದೀನಿ. ಸೊ ಈಗ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ರುಬ್ಕೋಬೇಕು. ಆ್ಯಂಡ್ ಬೆಳ್ಳುಳ್ಳಿ ಕೂಡ ತೊಗೋಬೇಕು. ಬೆಳ್ಳುಳ್ಳಿ ಒಂದು ಚಿಕ್ಕ ಹಸ್ಲಿದ್ರೆ ಸಾಕು. ಫಸ್ಟಿಗೆ ಇದನ್ನೆಲ್ಲ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳೋಣ. ಆ್ಯಂಡ್ ಇದ್ರ ಜೊತೆಗೆ 1 ಸ್ಪೂನಷ್ಟು ಜೀರಿಗೆ, 1 ಸ್ಪೂನು ಪೆಪ್ಪರ್ ಪೌಡರ್. ನಾನು ಪೆಪ್ಪರ್ ಇಲ್ಲ, ಸೊ ಹಾಗಾಗಿ ಪೆಪ್ಪರ್ ಪೌಡರ್ ಹಾಕ್ಕೊಳ್ತಾ ಇದ್ದೀನಿ. ನೀವು ಪೆಪ್ಪರ್ ಇದ್ದರೆ ಪೆಪ್ಪರೇ ಹಾಕ್ಕೊಳ್ಬೋದು. ಆ್ಯಂಡ್ ಇವಾಗ ಇದಿಷ್ಟೂ, ಆಮೇಲೆ 2 ಟೊಮ್ಯಾಟೊ ಮತ್ತು 3 ಮೆಣಸಿನ್ಕಾಯಿನ ಬೇಯಿಸಿಟ್ಕೊಂಡಿರ್ಬೇಕು ಫಸ್ಟೇ ನೀವು. ಸೊ ಇದನ್ನ ಬೇಯಿಸ್ಕೊಂಡಿದ್ದೀನಿ. ಆ್ಯಂಡ್ ಇವಾಗ ಇದನ್ನ ಟ್ರಾನ್ಸ್ಫರ್ ಮಾಡಿಕೊಂಡು ಇದು ಆರೋವರೆಗೂ ಬಿಟ್ಟು ಇವಾಗ ಇದನ್ನ ನೀಟಾಗಿ ಪೇಸ್ಟ್ ಮಾಡ್ಕೊಬೇಕು. ಸೊ 2 ಹುಳಿ ಟೊಮೆಟೊ ತೊಗೊಂಡಿದ್ದೀನಿ, 3 ಮೆಣಸಿನ್ಕಾಯಿ. ನೀವು ಖಾರ ಜಾಸ್ತಿ ತಿಂತೀರಾ ಅಂದರೆ ಇನ್ನೂ ಬೇಕಾದ್ರೆ ತೊಗೊಳ್ಬೋದು. ಸೊ ಈಗ ಒಂದು ಸ್ವಲ್ಪ ಬೆಳ್ಳುಳ್ಳಿ ಇದಿಷ್ಟು ಹಾಕ್ಬಿಟ್ಟು ಈಗ ರುಬ್ಕೊಳ್ತಾ ಇದ್ದೀನಿ. ಸೊ ಇದನ್ನು ಸ್ವಲ್ಪ ನೀರು ಹಾಕ್ಬಿಟ್ಟು ಈ ಕನ್ಸಿಸ್ಟೆನ್ಸಿಗೆ ರುಬ್ಕೊಂಡ್ರೆ ಸಾಕಾಗುತ್ತೆ. ಮೀನ್ ವೈಲ್ ನಾವು ಮೊಸರು ಏನು ಮಾಡ್ಕೊಂಡಿದ್ವಲ್ಲ, ತುಂಬ ಗಟ್ಟಿಯಾಗಿರಬಾರ್ದು ಮೊಸರು. ಸ್ವಲ್ಪ ನೀರು ಹಾಕ್ಬಿಟ್ಟು ಒಂಚೂರು ಮಜ್ಜಿಗೆ ಕನ್ಸಿಸ್ಟೆನ್ಸಿಗೆ, ಫುಲ್ ಗಟ್ಟಿನೂ ಅಲ್ಲ ಸ್ವಲ್ಪ ನೀರು ಅಲ್ಲ, ಆ ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೊಂಡು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡಿಗೆ ಇಟ್ಕೊಳ್ಳಿ. ಆ್ಯಂಡ್ ಅಷ್ಟರಲ್ಲಿ ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಬಿಡೋಣ. ಒಗ್ಗರಣೆಗೆ ಇನ್ನೇನು ಅರ್ಧ ಈರುಳ್ಳಿ ಹುರಿದಿತ್ತಲ್ಲ, ಅರ್ಧ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಒಣಗಿರೋ ಮೆಣಸಿನ್ಕಾಯಿ ಮತ್ತು ಕರಿಬೇವು ಇದಿಷ್ಟನ್ನು ಇಟ್ಕೊಂಡಿದ್ದೀನಿ ಒಗ್ಗರಣೆಗೆ. ಈಗ ಒಂದು ಪಾತ್ರೆ ಇಟ್ಬಿಟ್ಟು ಪಾತ್ರೆ ಕಾಯೋವರೆಗೂ ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಬೇಕು ಇದಕ್ಕೆ. ನಿಮಗೆ ತುಪ್ಪ ಇಷ್ಟನೇ ತುಪ್ಪ ಕೂಡ ಹಾಕ್ಕೋಬೋದು, ನಾನಿಲ್ಲಿ ಎಣ್ಣೆ ಹಾಕ್ತಾಯಿದ್ದೀನಿ.
ಸೊ ಒಂದು 2-3 ಸ್ಪೂನ್ಸಷ್ಟು ಆಯಿಲ್ನ ಹಾಕ್ಬಿಟ್ಟು ಅದು ಕಾದ್ಮೇಲೆ ಅದಕ್ಕೆ ಸಾಸಿವೆ ಜೀರಿಗೆ ಎಲ್ಲ ಹಾಕೋದು. ಇವಾಗ ಕಾಯ್ದಿದೆ ಇದು. ಈಗ ಒಂದು ಸ್ಪೂನು ಸಾಸಿವೆ ಮತ್ತು ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಅದು ಚಿಟಪಟ ಅಂದಮೇಲೆ ಇದಕ್ಕೆ ನಾವೇನು ಚಾಪ್ ಮಾಡಿ ಇಟ್ಕೊಂಡಿದ್ವಲ್ಲ ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು, ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಒಂದೆರಡು ನಿಮಿಷ ಅಲ್ಲ, ಜಸ್ಟ್ 1 ಹಾಫ್ ಸೆಕೆಂಡ್ಸ್ ಹಂಗೆ ಸ್ಟಿರ್ ಮಾಡಿಬಿಟ್ಟು ಮಸಾಲೆ ಏನು ಇಟ್ಕೊಂಡಿದ್ವಲ್ಲ ಅದು ಹಾಕೋದಷ್ಟೇ. ತುಂಬ ಪಾತ್ರೆ ಕಾಯ್ದುಬಿಟ್ಟಿದೆ, ಹಾಗಾಗಿ ನಾನು ಬೇಗ ಬೇಗ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಟೈಮಲ್ಲಿ ನಾವು ಈರುಳ್ಳಿ ಹಾಕಿದಾಗ ಸ್ವಲ್ಪ ಸಾಲ್ಟ್ ಹಾಕಿದ್ರೆ ತುಂಬ ಬೇಗ ಕುಕ್ ಆಗುತ್ತೆ. ಈರುಳ್ಳಿ ಟ್ರಾನ್ಸ್ಪರೆಂಟ್ ಕಲರ್ ಅಂದರೆ ಒಂಥರ ಟ್ರಾನ್ಸ್ಪರೆಂಟ್ ಕಲರ್ ಆಗೋವರೆಗೂ ನಾವು ಸ್ವಲ್ಪ ಇದನ್ನ ಅಂದರೆ ಈರುಳ್ಳಿ ಸಾಫ್ಟ್ ಆಗೋವರೆಗೂ ಸ್ವಲ್ಪ ಬಾಡಿಸ್ಕೋಬೇಕು. ನೋಡಿ, ಈಗ ಒಂದು ಚೂರೇ ಚೂರು ಉಪ್ಪು ಹಾಕ್ತಾಯಿದ್ದೀನಿ, ಸೊ that ಈರುಳ್ಳಿ ಬೇಗ ಕುಕ್ ಆಗಲಿ ಅಂತ. ತಿರುಗಿಸ್ತಾ ಇರಲಿಲ್ಲ ಅಂದರೆ ತಳ ಹತ್ಬಿಡುತ್ತೆ. ಸೊ ಹಾಗಾಗಿ ತಿರುಗಿಸ್ಕೊಂಡು ಇವಾಗೇನು ಮಸಾಲೆ ರುಬ್ಬಿಟ್ಕೊಂಡಿದ್ನಲ್ಲ ಆ ಮಸಾಲಾನ ಇದಕ್ಕೆ ಹಾಕೋದು. ಸೊ ಇದನ್ನು ಹಾಕುವಾಗ ಸ್ಟವ್ನ ಕಮ್ಮಿ ಮಾಡ್ಕೊಂಡಿಲ್ಲ ಅಂದರೆ ಸಿಡಿದ್ಬಿಡುತ್ತೆ. ಸೊ ಹಾಗಾಗಿ ಸ್ಟವ್ ಕಮ್ಮಿ ಮಾಡಿಕೊಂಡು ಮಸಾಲೆ ಏನಿದೆ ಆ ಮಸಾಲ ಫುಲ್ಲು ಇದಕ್ಕೆ ಹಾಕಿ ಚೆನ್ನಾಗಿ ಒಂದು ಮಿಕ್ಸ್ ಮಾಡೋಣ. ಆ್ಯಂಡ್ ಮಿಕ್ಸಿಲಿ ಲೆಫ್ಟ್ ಔಟ್ ವಾಟರ್ ಏನಿದೆ ಅದೆಲ್ಲ ಸ್ವಲ್ಪ ವಾಟರ್ ಹಾಕಿ ಅದನ್ನು ಕೂಡ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇವಾಗ ಅದು ಒಂದು ಚೆನ್ನಾಗಿ ಬಾಯ್ಲ್ ಬರಲಿ, ಒಂದು ಸ್ವಲ್ಪ ಬಾಯ್ಲ್ ಬರೋವರೆಗೂ ನಾವು ವೆಯ್ಟ್ ಮಾಡಬೇಕು. ನಾನು ನಿಮ್ಗೆ ತೋರಿಸ್ತೀನಿ ನೋಡಿ, ಆ ಥರ ಬಾಯ್ಲ್ ಬರ್ತಾಯಿದಲ್ಲ. ಸೊ ಆ ಬಾಯ್ಲ್ ಬರೋಕ್ಕೆ ಸ್ಟಾರ್ಟ್ ಆದಾಗ ನಾವು ಮಜ್ಜಿಗೆ ಏನು ಮಾಡ್ಕೊಂಡಿದ್ವಲ್ಲ ಅದು ಒಂದು ಸ್ವಲ್ಪ ಅದು ಹಾಕೋಕ್ಕೆ ಮುಂಚೆ ಇದು ಮನೆ ಮಸಾಲೆ ಪೌಡರ್. ಮಸಾಲೆ ಪೌಡರ್ ನಿಮ್ಗೆ ಆಪ್ಷನಲ್, ಬಟ್ ನನಗೆ ಖಾರ ಜಾಸ್ತಿ ಬೇಕು, ಸೊ ಹಾಗಾಗಿ ಹಾಕ್ಕೊಂಡಿದ್ದೀನಿ. ಸೊ ಆ ಮಸಾಲೆ ಪೌಡರ್ನ 1 ಟೇಬಲ್ ಸ್ಪೂನ್ ಹಾಕಿ ಚೆನ್ನಾಗಿ ಸ್ಟಿರ್ ಮಾಡಬೇಕು. ನೀವು ಇದಕ್ಕೆ ಮಸಾಲೆ ಪೌಡರ್ ಆಪ್ಷನಲ್, ನಿಮ್ಗೆ ಬೇಕಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಈಗ ಹಂಗೂ ಬಿಡ್ಬೋದು, ಎರಡೂ ಥರ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಮಸಾಲೆ ಹಾಕಿ ಮಾಡ್ತಾಯಿದ್ದೀನಿ. ಸೊ ಈಗ ಅದನ್ನ ಚೆನ್ನಾಗಿ ತಿರುಗಿಸೋಣ. ಸ್ವಲ್ಪ ನೀರು ಹಾಕ್ಬಿಟ್ಟು ಇದನ್ನ ಚೆನ್ನಾಗಿ ಬಾಯ್ಲ್ ಬರೋಕ್ಕೆ ಬಿಡಬೇಕು. ನೋಡಿ, ಮಜ್ಜಿಗೆ ನಾನು ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ, ಫುಲ್ಲು ಹಾಕಿಲ್ಲ, ಒಂದು ಸ್ವಲ್ಪ ಹಾಕ್ಬಿಟ್ಟು ಇದು ಕುದಿ ಬರೋವರೆಗೂ ಕಾಯೋಣ. ಇದು 1 2 3 ಬಾಯ್ಲ್ ಬಂದರೆ ಸಾಕು, ನಾವು ಸ್ಟವ್ನ ಆಫ್ ಮಾಡ್ಬೋದು. ಅಲ್ಲಿ ಶೋ you, ಅದು ಕೂಡ ತೋರಿಸ್ತೀನಿ ನಾನು ನಿಮಗೆ. ನೋಡಿ, 1 ಬಾಯ್ಲ್ ಬಂದರೆ ಸಾಕದು. ಕಾಣ್ತಾ ಇದೆಯಾ ನಿಮಗಲ್ಲಿ ಸುತ್ತಲೂ? ತೋರಿಸ್ತೀನಿ ಒಂದು ಸೆಕೆಂಡ್. ನೋಡಿ, ಈ ಥರ ಬಾಯ್ಲ್ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ನಾವು ಸ್ಟವ್ನ ಆಫ್ ಮಾಡಬೇಕು, ಇಲ್ಲಾಂದರೆ ಮೊಸರು ಒಡೆದೋಗ್ಬಿಡುತ್ತೆ. ಸೊ ಹಾಗಾಗಿ ಈಗ ಸ್ಟವ್ನ ಆಫ್ ಮಾಡಿಬಿಟ್ಟು ಲೆಫ್ಟ್ ಔಟ್ ಮಜ್ಜಿಗೆ ಅಥವಾ ಮೊಸರು ಏನು ಮಾಡ್ಕೊಂಡಿದ್ದೀವಿ ಅದನ್ನು ಫುಲ್ಲು ಇದಕ್ಕೆ ಹಾಕ್ಬಿಟ್ಟು ತಿರುಗಿಸ್ಬಿಟ್ಟು ಒಂದು ಪ್ಲೇಟ್ ಮುಚ್ಚೋದು ಅಷ್ಟೇ. So very simple, just 1 5 6 5 7 minutes ಅಂದ್ಕೊಳ್ಳಿ, ನನಗೆ 7 ಮಿನಿಟ್ಸ್ ಆಯಿತು. ಸೊ ಒಂದು 7 ಮಿನಿಟ್ಸಲ್ಲಿ ಸಾಂಬಾರು ಟೇಸ್ಟಿ ಯಮ್ಮಿಯಾಗಿರೋ ಸಾಂಬಾರು ಸಖತ್ತಾಗಿ ರೆಡಿ ಆಗುತ್ತೆ. ಒಂದ್ಸರಿ ನೀವು ಟ್ರೈ ಮಾಡಿ, ಓಕೆ. ಸೊ ಇವಾಗ ನಾನು ಇದನ್ನ ಸರ್ವ್ ಮಾಡಿ ಹೇಗಿತ್ತು ಟೇಸ್ಟ್ ಅಂತ ಕೂಡ ನಿಮಗೆ ತಿಳಿಸ್ತೀನಿ, ಓಕೆನಾ.
ಸೊ ಸಾಂಬಾರು ಮಾಡಿದ್ದಾಯ್ತು. ಇವಾಗ ನಂದ ಬಂದಮೇಲೆ ಟೇಸ್ಟ್ ಕೊಟ್ಟು ಹೇಗಿದೆ ಅಂತ ನೋಡೋಣ, ಓಕೆ. ಸೊ ಮೋಸ್ಟ್ಲಿ ನಿಮಗೆ ಇದು ಇಷ್ಟ ಆಗುತ್ತೆ, ಒಂದೇ ಒಂದು ಸರಿ ಸಾರನ್ನ ಟ್ರೈ ಮಾಡಿ. This like super. So hey guys, ಒಂದು ಕ್ವಿಕ್ ಅಪ್ಡೇಟ್ ಕೊಡಬೇಕಿತ್ತು. ಸಡನ್ನಾಗಿ ನಾವು ಇಮಿಡಿಯೇಟಾಗಿ ಬ್ಯಾಂಗ್ಳೂರಿಗೆ ಹೊರಡ್ಬೇಕು ಇವಾಗ. ಮಾಡಿ ಸಾಂಬಾರೆಲ್ಲ ಕೆಳಗಡೆ ಕೊಟ್ಬಿಟ್ಟು ಹೋಗ್ತೀವಿ. ಏನಂತ ಅಕ್ಕಂಗೆ ಡೆಲಿವರಿ ಪೇನ್ ಬಂದಿದೆ, ಸೊ ಹಾಗಾಗಿ ನಾವು ಅರ್ಜೆಂಟಾಗಿ ಹೋಗಬೇಕು. See you in the Bangalore, okay. Come, let's go.
ತಂಗಿ ಪಾಪ ನೋಡಕ್ ಹೋಯ್ತಾ ಇದೀವಾ? ಹ್ಞೂ ಅಂದ್ಬಿಟ್ಟು ಇಲ್ಲಿ ಬಂದು ಹೋಟ್ಲಲ್ಲಿ ತಿಂತಾ ಇದ್ದೀವಿ.
ಆ್ಯಂಡ್ ಅರೌಂಡ್ 5 o'clock ಹತ್ತತ್ರ ಮಮ್ಮಿರೆಲ್ಲ ಅಕ್ಕ ಪಿಜ್ಜಾ ಬೇಕು ಅಂದಿದ್ಲು. ಸೊ ಹಾಗಾಗಿ ಪಿಜ್ಜಾ ತರಕ್ಕೆ ಹೋಗಿದ್ದಾರೆ. ಆಚೆ ಕಡೆ ಫುಲ್ ಪ್ಲೆಸೆಂಟಾಗಿತ್ತು, ಹಾಗಾಗಿ I am showing with clipping. ಹೀಗೆ ಪಿಜ್ಜಾ ಕ್ರೇವಿಂಗ್ಸ್ ಆಗಿದೆ, ಹಾಗಾಗಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಕೆ ಮುಂಚೆ ಪಿಜ್ಜಾ ತಿನ್ಬೇಕಂತಿದ್ದಾಳೆ. ಅದಕ್ಕೆ ಮಮ್ಮಿನೂ ರಶ್ಮಿ ಹೋಗ್ಬಿಟ್ಟು ಪಿಜ್ಜಾ ಎಲ್ಲ ತೊಗೊಂಬಂದಿದ್ದಾರೆ. ಸೊ ರಶ್ಮಿ ಒಂದು ಸ್ವಲ್ಪ ಸೈಡ್ ನೋಡಿ, ಬಸ್ರಿ ಕೂತಿದ್ದಾಳೆ. ಸೊ ಪಿಜ್ಜಾ ಟೈಮ್, ಪಿಜ್ಜಾ ತಿನ್ಬಿಟ್ಟು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದು.
ಸೊ ಮನೆ ಹತ್ರ ಬಂದಾಯಿತು. ಟೈಮ್ ಇವಾಗ 5:25 ಆಗಿದೆ. ಕ್ವಿಕ್ ಅಪ್ಡೇಟ್ ಏನಪ್ಪ ಅಂದರೆ, ಸೊ 6 o'clock ಮೇಲೆ ಡಾಕ್ಟರ್ ಅವೈಲೇಬಲ್ ಇದ್ದಾರೆ. ಸೊ 6 o'clock ಮೇಲೆ ಅಡ್ಮಿಟ್ ಮಾಡಬೇಕು. ನೋಡೋಣ ಏನಾಗುತ್ತೆ, ಏನು, ಯಾವ ಬೇಬಿ ಆಗುತ್ತೆ, ಪ್ರತಿಯೊಂದು ಡೀಟೇಲ್ಸ್ ನಿಮಗೆ ಕೊಡ್ತೀನಿ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ಪುಟಾಣಿ ವ್ಲಾಗು ನಿಮ್ಗೆ ಇಷ್ಟ ಆಯಿತು ಅಂದ್ಕೊಳ್ತೀನಿ. See all in my next video. Until then, take care, tata, bye.